ಹಾಯ್, ಹೆಲೋ, ನಮಸ್ಕಾರ. ನೀವು ನೋಡ್ತಾ ಇದ್ದೀರಾ SAMRAT TV, ನಾನು ಐಶುಗೌಡ. ಇವತ್ತು ಶೇಷ 2016 ಟೀಸರ್, ಮೂವಿ ಟೀಸರ್ ರಿಲೀಸ್ ಆಗಿದೆ. ಅದ್ರ ಬಗ್ಗೆ ಮಾತಾಡೋಕ್ಕೆ ನಮ್ಮ ಜೊತೆ ETV Sridhar sir ಅವರಿದ್ದಾರೆ. ಅವ್ರನ್ನೇ ಮಾತಾಡ್ತಾ ಹೋಗ್ತೀನಿ. ಸರ್, ನಮಸ್ಕಾರ.
ನಮಸ್ಕಾರ.
ಹೇಗಿದ್ದೀರಾ?
ಫೈನ್ ಫೈನ್, ಚೆನ್ನಾಗಿದ್ದೀನಿ.
ಓಕೆ ಸರ್, ಈಗ ಟೀಸರ್ ರಿಲೀಸ್ ಆದಮೇಲೆ ನೀವೇ ಹೇಳಿದ್ರಿ ಕಾರ್ಮಿಕರಿಗೆ ಮೀಸಲು ಶೇಷ 2016 ಮೂವಿ ಅಂತ ಹೇಳಿದ್ರಿ. ಸೊ ಯಾಕೆ, ಏನು?
ಅಂದರೆ ಇವತ್ತು ನೋಡಿ, ಕಾರ್ಮಿಕರ ದಿನಾಚರಣೆ ಅಂತ ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಆಚರಿಸ್ತೀವಿ. ಅದಕ್ಕೊಂದು ಹಿನ್ನೆಲೆಯೂ ಇದೆ. ನಮ್ಮ ಮಟ್ಟಿಗೆ ಏನು ಅಂದರೆ, ಎಲ್ರಿಗೂ ಗೊತ್ತಿರೋ ಹಾಗೆ ಯಾವುದೇ ಕ್ಷೇತ್ರ ಆಗಲಿ, ಇಡೀ ಪ್ರಪಂಚದಲ್ಲಿ ಯಾವುದೇ ಕ್ಷೇತ್ರ ಆಗಲಿ, ಅದು ಆರ್ಥಿಕವಾಗಿ ಮುಂದುವರೆದಿದೆ, ಜನಗಳು ನಾವು ನೆಮ್ಮದಿಯಿಂದ ಖುಷಿಯಂಗಿದ್ದೀವಿ, ಈ ಒಂದು ಸಮಾಜದಲ್ಲಿ ಒಂದು ಲೆವೆಲಿಗೆ ಬಂದಿದ್ದೀವಿ ಅಂತಂದರೆ ಅದು ನಾವು ಕಾರ್ಮಿಕರೇ ಕಾರಣ ಅಂತ ಹೇಳಬೇಕು. ಅಫ್ಕೋರ್ಸ್ ನಾವು ಕಾರ್ಮಿಕರೇ, ಬಟ್ ನಿಜ ಅರ್ಥದಲ್ಲಿ ಒಂದು ಗ್ರೌಂಡ್ ಲೆವೆಲಲ್ಲಿ ನಮ್ಮನ್ನು ಎತ್ತಿ ಹಿಡೀತಾ ಇದ್ದಾರಲ್ಲ, ನಮ್ಮನ್ನೆಲ್ಲ ಎತ್ತಿ ಹಿಡ್ಕೊಂಡು ನಿಂತಿರೋ ಕಾರ್ಮಿಕರೇ ಇದಕ್ಕೆ ಕಾರಣ ಅಂತ ಹೇಳೋದಕ್ಕೆ ಇಷ್ಟಪಡ್ತೀನಿ. ಅದಕ್ಕೆ ಇವತ್ತು ರಿಲೀಸ್ ಆಗ್ತಿರೋದಂತ ಹೇಳಿದೆ, ನಾವು ಖಂಡಿತವಾಗೂ ಇದನ್ನು ಕಾರ್ಮಿಕರಿಗೆ ಅರ್ಪಣೆ ಮಾಡಬೇಕು ಅಂತ ಹೇಳ್ತಾ ಇದ್ದೀನಿ.
ಓಕೆ ಸರ್, ಈ ಮೂವಿಯಲ್ಲಿ ನೀವು ಇನ್ಸ್ಪೆಕ್ಟರ್ ಕ್ಯಾರೆಕ್ಟರ್ ಮಾಡಿದ್ದೀರಾ. ಸೊ ಅದ್ಭುತವಾಗಿ ಮೂಡ್ ಬಂದಿದೆ. ಅದ್ರ ಬಗ್ಗೆ ಹೇಳೋದಾದ್ರೆ, ಆ ಎಕ್ಸ್ಪೀರಿಯನ್ಸ್ ಬಗ್ಗೆ ಹೇಳೋದಾದ್ರೆ?
ಅಫ್ಕೋರ್ಸ್ ಇಡೀ ಸಿನಿಮಾನೇ ಒಂದು ಪೊಲೀಸ್ ಸ್ಟೇಷನ್ಲಿ ನಡೆಯುವಂಥ ಕಥೆ ಇದು, ಇಡೀ ಸಿನಿಮಾ. ಆಮೇಲೆ ಎಲ್ಲ ಕ್ಯಾರೆಕ್ಟರ್ಸು ನೀವು ನೋಡಿರಬೇಕು, ಎಲ್ಲರೂ ಪೊಲೀಸನ್ನೇ. ಸೊ ಒಂದು ಪೊಲೀಸ್ ಸ್ಟೇಷನಲ್ಲಿ ಒಂದು ದಿನದಲ್ಲಿ ಏನು ನಡೆಯುತ್ತೆ, ಒಂದು ಘಟನೆ, ಯಾವುದೋ ಒಂದು ಕೇಸ್ ಬರುತ್ತೆ, ಅದರ ಸುತ್ತ ನಡೆಯೋ ಕಥೆನಲ್ಲಿ ಇಡೀ ಪೊಲೀಸ್ ಸ್ಟೇಷನ್ನಲ್ಲಿರುವ ಕೆಳಮಟ್ಟದ ಅಂತಂದರೆ ಕಾನ್ಸ್ಟೇಬಲ್ ಲೆವೆಲ್ನಿಂದ ಹಿಡಿದು ಇನ್ಸ್ಪೆಕ್ಟ್ರು, DCP, ಕಮಿಷನರ್ವರೆಗೂ ಏನೇನು ಯಾವ್ಯಾವ ಥರ ಪೊಲೀಸ್ ಸ್ಟೇಷನಲ್ಲಿ ಪೊಲೀಸ್ ಡಿಪಾರ್ಟ್ಮೆಂಟ್ ಕೆಲಸ ಮಾಡುತ್ತೆ ಅನ್ನೋದ್ರ ಬಗ್ಗೆ ಕಥೆ ಇದೆ. ಹಾಗಾಗಿ ಆ ಶೂಟಿಂಗ್ ಮಾಡೋ ಇದು ಚೆನ್ನಾಗಿ, ಏಕೆಂದರೆ ಒಂದು ಪೊಲೀಸ್ ಸ್ಟೇಷನ್ ಸೆಟ್ಟೇ ಹಾಕಿದ್ರು, ಒಂದು ಇಡೀ ಪೊಲೀಸ್ ಸ್ಟೇಷನ್ ಸೆಟ್, ಅಂದರೆ ರಿಯಲಿಸ್ಟಿಕ್ ಪೊಲೀಸ್ ಸ್ಟೇಷನ್ ಸೆಟ್ಟೇ ಹಾಕಿದ್ರು. ಎಲ್ರಿಗೂ ನಮ್ಮದೇ ಆದ ಪೊಲೀಸ್ ಸ್ಟೇಷನ್ ಇರೋ ಥರ ನಮ್ಮದೇ ಆದ ಒಂದು ಕುರ್ಚಿ, ಮೇಜು, ಜಾಗಗಳೇ ಇತ್ತು. ಸೊ ನಾವುಗಳು ಶೂಟಿಂಗ್ ಮಾಡೋ ಇದು ಚೆನ್ನಾಯ್ತೇನು ಅಂತಂದರೆ, ಪರ್ಟಿಕ್ಯುಲರ್ಲಿ ನಾವು ಏನು ಮಾಡಿದ್ವಿ ಅಂದರೆ, ನನ್ನ ಮಟ್ಟಿಗೆ ನಂದು ಯಾವುದೋ ಒಂದು ಜಾಗ ಇತ್ತಲ್ಲ, to get used to the place, ನಾನು ಅಲ್ಲೇ ಹೋಗಿ ಕೂತ್ಕೋತಾ ಇದ್ದೆ, ಅಲ್ಲೇ ಕೂತ್ಕೋತಾ ಇದ್ದೆ, ಅಲ್ಲೇ ಕಾಫಿ ಕುಡಿಯೋದು, ಅಲ್ಲೇ ಕೆಲಸ ಮಾಡೋದು. ಸೊ that ನನಗೆ ನನ್ನ ಜಾಗ ಅಂತ ಆಗಬೇಕು, ನನ್ನ ಸ್ಪೇಸು. ಹಾಗಾಗಿ ಎಲ್ಲರೂ ಅದೇ ಥರ ಮಾಡೋಕ್ಕೆ ಶುರು ಮಾಡಿದರು. ತುಂಬ ಚೆನ್ನಾಗಿ ಮಾಡಿದ್ದಾರೆ. ಆ್ಯಂಡ್ ನಿರ್ದೇಶಕರ ಬಗ್ಗೆ ಹೇಳ್ಬೇಕಾದ್ರೆ, though it was his first film, of course ಅವರು ಸಹಾಯಕ ನಿರ್ದೇಶಕರಾದಾಗ ಒಂದು ಎರಡು ಪಿಕ್ಚರಲ್ಲಿ ಅವ್ರ ನನ್ನ ಜೊತೆ ಕೆಲಸ ಮಾಡಿದರು. ಆ ಅನುಭವ ನನಗಿತ್ತು, ಅವರು ಗೊತ್ತಿದ್ದರು. ಬಟ್ ತುಂಬ ಚೆನ್ನಾಗಿ ಕೆಲಸ ಮಾಡಿದ್ದಾರೆ. ಭಾಳ ಪೇನ್ಸ್ ಟೇಕಿಂಗಾಗಿ ಮಾಡಿದ್ದಾರೆ. ಯಾಕೆಂದರೆ ಶೂಟಿಂಗ್ ಮಾಡುವಾಗ ನಮ್ಗೆ ಅನಿಸ್ತಾ ಇರಲ್ಲ, ಏನು ಮಾಡ್ತಾನೆ ಏನು, ಇಷ್ಟು ದೊಡ್ಡ ಪ್ರಾಜೆಕ್ಟ್ನ ಕನ್ನಡ ಮತ್ತು ಮಲಯಾಳಮಲ್ಲಿ ಏಕಕಾಲಕ್ಕೆ ಶೂಟ್ ಮಾಡೋದು ಆಗತ್ತಾ ಇವನ ಕೈಲಿ ಅಂತ. ಬಟ್ ಸಿನಿಮಾ ಮಾಡ್ತಾ ಮಾಡ್ತಾ, ಶೂಟಿಂಗ್ ಮಾಡ್ತಾ, ಆಮೇಲೆ ಡಬ್ಬಿಂಗ್ ಮಾಡೋ ಲೆವೆಲ್ ನೋಡಿದ್ಮೇಲೆ ಅನಿಸ್ತು, ನಿಜವಾಗ್ಲೂ ತುಂಬ ಚೆನ್ನಾಗಿ ಮಾಡಿದ್ದಾರೆ. ಸಿನಿಮಾ ನಿಜವಾಗ್ಲೂ ತುಂಬ ಚೆನ್ನಾಗಿ ಬಂದಿದೆ ಅಂತ ಅನಿಸುತ್ತೆ, ಬರುತ್ತೆ.
ಓಕೆ, ಇದು ಮಲಯಾಳಂ ಮತ್ತೆ ಕನ್ನಡದಲ್ಲಿ ಬಂದಿರುವಂಥದ್ದು.
ಹೌದು.
ಸೊ ನಿಮಗೆ ಮಲಯಾಳ ಬರ್ತಾ ಇತ್ತಾ?
ಇಲ್ಲ, ಮಲಯಾಳಂ ಏನು ಬರ್ತಿರಲ್ಲ. ಅಲ್ಲಿಯ ಕೋ ಡೈರೆಕ್ಟರ್ ಇದ್ದರು ಮಲಯಾಳಂ ನಮ್ಮ ಇದು. ಬಟ್ ಅಫ್ಕೋರ್ಸ್ ಅವರ ಹೆಲ್ಪಿಂದಾಗಿ ಮಾಡೋ ಥರ ಆಯಿತು, ಮಾಡಿದ್ದೀನಿ ಅಂತ ಅಂದ್ಕೊಂಡಿದ್ದೀನಿ. ಚೆನ್ನಾಗಿ ಮಾಡಿದ್ದೀನಿ.
Okay sir, thank you so much sir.
ಆಗಲಿ, ಒಳ್ಳೆ ಗುಡ್, ಆಗಲಿ, thank you.
ಅದ್ಭುತವಾಗಿ ಮೂಡ್ ಬರಲಿ ಅಂತ ಕೇಳ್ಕೊತೀನಿ. Teaser ಕೂಡ ಅದ್ಭುತವಾಗಿ ಮೂಡ್ ಬಂದಿದೆ. ಇವತ್ತು ಶೇಷ 2016 ಟೀಸರ್ ರಿಲೀಸ್ ಆಗಿರುವಂಥದ್ದು. ಇದಿಷ್ಟು ETV Sridhar sir ಅವರ ಮಾತಾಗಿತ್ತು.